ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ಮಗು ಹಾಲು ಕುಡಿಬೇಕಾದ್ರೆ ಕಚ್ಚುತ್ತಾ? ಈ ಕಚ್ಚೋದು ಅಂದಾಗ ಇನ್ನೊಂದು ನೆನಪಾಯ್ತು. ಮೂರು ವಿಧವಾಗಿ ನಾವು ವಿಂಗಡಿಸ್ಬೋದು ಈ ಕಚ್ಚೋದನ್ನ. ಮೊದಲನೇದು ಹಾಲು ಕುಡಿಬೇಕಾದ್ರೆ ಕಚ್ಚೋದು ಮಗು. ಎರಡನೇದು ಬಂದು ತನ್ನ ತಾನೇ ಕಚ್ಕೊಳ್ಳೋದು, ಬೆರಳುಗಳನ್ನ ಕಚ್ಕೊಳ್ಳೋದು, ಬಟ್ಟೆನ ಕಚ್ಕೊಳ್ಳೋದು. ಸೊ ಇದು ಎರಡನೇ ಥರದ್ದು. ಮೂರನೇ ಥರದ್ದು ಬಂದು ಹೊರಗಡೆಯಿಂದ ಯಾರು ಹೊಸ ಮಕ್ಳುಗಳು ಬಂದಾಗ ಅಥವಾ ಅಮ್ಮಂಗೆ, ಅಪ್ಪಂಗೆ, ಅಜ್ಜಿಗೆ, ತಾತಂಗೆ ಈ ಥರದವ್ರಿಗೆ ಅಟ್ಯಾಕ್ ಮಾಡಿ ಕಚ್ಚೋದು. ಈ ಮೂರು ಥರದ್ರಲ್ಲಿ ಮೊದಲನೇ ವಿಧನ ಇವತ್ತು ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಏನಂದ್ರೆ ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಎಲ್ಲ ತಾಯಂದ್ರಿಗೂ ಈ ಕಷ್ಟ ನೋವು ಅನ್ಭವಿಸ್ ಅನ್ಭವಿಸಿರ್ತಾರೆ. ಏನಂದ್ರೆ ಮಗು ಹಾಲು ಕುಡಿಸ್ಬೇಕಾದ್ರೆ ಕಚ್ಬಿಡುತ್ತೆ. ಮೇಡಮ್ ಏನ್ ಮಾಡ್ಬೇಕು, ಏನ್ ಇದಕ್ಕೆ ಕಾರಣ ಮೇಡಮ್ ಅಂದ್ರೆ, ನೀವು ಹುಡುಕ್ತಾ ಹೋದ್ರೆ ಪರ್ಟಿಕ್ಯುಲರ್ ರೀಸನ್ ಎಲ್ಲೂ ಕೂಡ ಸಿಕ್ಕೋದಿಲ್ಲ. ಮಗುಗೆ ಖುಷಿ ಆದಾಗ ಕಚ್ಚುತ್ತಾ ಕಚ್ಚುತ್ತೆ, ಮಗುಗೆ ದುಃಖ ಆದಾಗ ಕಚ್ಚುತ್ತಾ ಕಚ್ಚುತ್ತೆ, ಮಗುಗೆ ಶೀತ, ಕೆಮ್ಮು, ನೆಗಡಿ, ಗಂಟ್ಲು ನೋವು, ಕಿವಿ ನೋವು ಹಿಂಗೇನಾರ ಇದ್ದಾಗ ಫೀಡ್ ಮಾಡಕ್ ಹೋದಾಗ ಕಚ್ಚುತ್ತಾ, ಖಂಡಿತವಾಗ್ಲೂ ಆ ರೀಸನ್ಗೂ ಕಚ್ಚುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಮ್ಮಲ್ಲಿ ಡಿಸ್ಟ್ರಾಕ್ಷನ್ ಆಗ್ತಾ ಇದ್ರೆ, ನೀವು ಹಾಲು ಫೀಡ್ ಕುಡಿಸ್ತಾ ಇದ್ದೀರಾ, ಬಟ್ ಅಲ್ಲಿ ಮಗು ಬೇರೆ ಮಕ್ಳುಗಳು ಆಟ ಆಡೋದಿರ್ಬೋದು ಅಥವಾ ಬೇರೆ ಏನೋ ಸೌಂಡ್ ಬಂದಾಗ, ವೆಹಿಕಲ್ ಸೌಂಡ್ ಬಂದಾಗ ಆ ಟೈಮಲ್ಲಿ ಕಚ್ಚುತ್ತಾ? ಖಂಡಿತವಾಗ್ಲೂ ಕಚ್ಚುತ್ತೆ. ಯಾ ತುಂಬ ರೀಸನ್ಸ್ಗಳಿದೆ, ಯಾವ ರೀಸನ್ನಿಗೆ ಅಂತ ಪರ್ಟಿಕ್ಯುಲರ್ ರೀಸನ್ ಅಂತ ಇವತ್ತಿನವರೆಗೂ ಯಾರಿಗೂ ಕಂಡುಹಿಡಿಯೋದಕ್ಕಾಗಿಲ್ಲ. ಈ ತುಂಬ ರೀಸನ್ಗಳಿಂದ ಕಚ್ಚುತ್ತಾ ಇದೆ ಮಗು. ಹೇಗೆ ಇದನ್ನ ಕಚ್ಚೋದನ್ನ ಹೇಗೆ ಕಡಿಮೆ ಮಾಡಬೇಕು ಅಂದ್ರೆ, ಮೊದಲನೇದಾಗಿ ನೀವು ಫೀಡ್ ಕೊಡಬೇಕಾದ್ರೆ ಗಲಾಟೆ ಇಲ್ಲದೆ ಇರೋ ಕಡೆ, ಪ್ರಶಾಂತವಾಗಿರೋ ಕಡೆ ಕರ್ಕೊಂಡೋಗಿ ಫೀಡ್ನ ಕೊಡಿ. ಹಿಂದೆ ಎಲ್ಲ ಹೇಳ್ತಾ ಇದ್ರು ಎಲ್ಲಾದ್ರೂ ಸಪ್ರೇಟಾಗಿ ಕರ್ಕೊಂಡೋಗಿ ಹಾಲು ಕುಡಿಸು ಮಗುಗೆ ಅಂತ ಹೇಳಿ. ಯಾಕಂದ್ರೆ ಡಿಸ್ಟ್ರಾಕ್ಟ್ ಆಗ್ತಾ ಇದ್ರೆ ಮಗು ಹಾಲು ಕುಡಿಯೋದಿಲ್ಲ. ಮತ್ತೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಬ್ಸರ್ವ್ ಮಾಡಿಕೊಂಡು ಗ್ಯಾಸ್ ಏನು ಹಾಲು ಕುಡಿದಾಗ ಗ್ಯಾಸ್ ಫಾರ್ಮ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಾನ್ಸಂಟ್ರೇಷನಿಂದ ಮಗು ಹಾಲು ಕುಡಿದ್ರೆ ನೀಟಾಗಿ ಮೈಗೆ ಹತ್ತುತ್ತೆ ಅನ್ನೋ ರೀಸನ್ನಿಗೋಸ್ಕರ ಹೇಳ್ತಿದ್ರು ಅಷ್ಟೇ. ಇನ್ನು ನೆಕ್ಸ್ಟ್ ಬಂದು ನೀವು ಹಾಲು ಕುಡಿಸ್ಬೇಕಾದ್ರೆ ಮಗುಗೆ ಎಷ್ಟು ಸ ಮಗು ಒಂದ್ಸಲ ಕಚ್ಚುತ್ತಿದೆ ಅಂದಾಗ ನೀವು ಜೋರಾಗಿ ಅಮ್ಮ ಅಂತ ರಿಯಾಕ್ಟ್ ಮಾಡೋದಿರ್ಬೋದು ಅಥವಾ ಜೋರಾಗಿ ಬೈಯೋದಿರ್ಬೋದು, ಈ ಥರ ಮಾಡಬೇಡಿ. ಮಗುಗೆ ಗಾಬರಿ ಆಗ್ಬಿಡುತ್ತೆ. ಏನೂ ಆಗೇ ಇಲ್ಲ ಅನ್ನೋ ಥರ ನಿಧಾನಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಮಗುನ ಒಂದ್ಸಲ ನಿಧಾನಕ್ಕೆ ಎದೆ ಹತ್ರ ಹಿಂಗೆ ಒತ್ತಿಡಿರಿ. ಮಗು ಜಸ್ಟ್ ಹಿಂಗೆ ಪ್ರೆಸ್ ಆದಂಗೆ ಆಗುತ್ತೆ. ನೀವು ತಕ್ಷಣ ಮಗು ಬಾಯಿಂದ ನಿಮ್ಮ ಎದೆನ ತಕ್ಕೋಬೋದು. ತುಂಬ ಜೆಂಟಲಾಗಿ ತೆಗಿಬೇಕಾಗತ್ತೆ. ನೀವು ತಕ್ಷಣ ಶಾರ್ಪಾಗಿ ಎಳೆಯೋಕೆ ಹೋದಾಗ ಮಗು ಕಚ್ಚಿ ಹಿಡಿದಿರುತ್ತೆ, ಸೊ ಗಾಯ ಆಗುವಂತಹ ಚಾನ್ಸಸ್ ಇರುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಜೆಂಟಲಾಗಿ ನೀವು ರಿಮೂವ್ ಮಾಡ್ಕೊಳ್ಳಿ ಎದೆನ. ಇನ್ನು ನೆಕ್ಸ್ಟ್ ಬಂದು ಇದನ್ನು ಯಾವ ರೀತಿ ಕಚ್ಚದೇ ಇರಬೇಕು ಅನ್ನೋದಕ್ಕೆ ಮೊದಲನೇದಾಗಿ ಹೇಳ್ದಂಗೆ ಡ ಏನು ಡಿಸ್ಟ್ರಾಕ್ಷನ್ ಇಲ್ಲದೆ ಇರೋ ಕಡೆ ಕರ್ಕೊಂಡೋಗಿ ಫೀಡ್ನ ಕೊಡಿ. ಮತ್ತು ಹೆವಿ ಫ್ಲೋ ಬರ್ತಾ ಇದೆ ಅಂದರೆ ನೀಟಾಗಿ ಎದೆನ ಮಸಾಜ್ ಮಾಡಿ ಸ್ವಲ್ಪ ಹಾಲನ್ನ ತೆಗೀರಿ. ಹೆವಿ ಫ್ಲೋ ಆದಾಗ ಕೂಡ ಮಗು ಕಚ್ಚುವಂತಹ ಚಾನ್ಸಸ್ ಇರುತ್ತೆ. ಜಾಸ್ತಿ ಹಾಲು ಬರ್ತಾ ಇದೆಯಲ್ಲ, ತುಂಬ ಬೇಗ ನಾನು ಕುಡ್ಕೊಬಿಡೋಣ ಅಷ್ಟು ಹಾಲು ಅಂತ ಲ್ಯಾಚ್ ಮಾಡೋಕೆ ಹೋದಾಗ ಕಚ್ಚುವಂತಹ ಚಾನ್ಸಸ್ ಇರುತ್ತೆ. ಇಲ್ಲ ಎದೆಲಿ ಹಾಲೇ ಬರ್ತಾ ಇಲ್ಲ ಅಂದಾಗ ಕೂಡ ಕಚ್ಚುತ್ತೆ. ಸೊ ಎರಡೂ ಆಗದೆ ಇರೋ ರೀತಿ ಬ್ಯಾಲೆನ್ಸ್ ಮಾಡೋ ರೀತಿ ನೀವು ಫೀಡ್ನ ಕೊಡಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ಮಗುಗೆ ಹೊಟ್ಟೆ ಹಶ್ವಿಲ್ಲ ಅಂದ್ರೂ ಬಲವಂತವಾಗಿ ಕುಡ್ಸೋದಕ್ಕೆ ಹೋಗ್ಬೇಡಿ. ಮಗು ಕೇಳಿದಾಗ ಕುಡಿಸಿ, ಆವಾಗ ಮಗು ಆರಾಮಾಗಿ ಕುಡಿಯುತ್ತೆ. ಕೇಳದೇ ಇದ್ರೂ ಬಲವಂತವಾಗಿ ಕರ್ಕೊಂಡೋಗಿ ಕುಡಿಸಿದಾಗ ಮಗು ಕಚ್ಚುವಂತಹ ಚಾನ್ಸಸ್ ಇರುತ್ತೆ. ಸೊ ಎಷ್ಟು ಸಾಧ್ಯನೋ ಅಷ್ಟು ಮಗು ಕಚ್ಚದೇ ಇರೋ ಥರ ನೀವು ಮಾಡ್ಬೋದು. ಯಾವ ರೀಸನ್ಗೆ ಕಚ್ಚುತ್ತೆ ಅನ್ನೋದಾದರೆ, ಅಲ್ಲಿ ಬರ್ತಾ ಇದೆ ಆ ಟೈಮಲ್ಲಿ ಕಚ್ಬೋದು, ಕಿವಿ ನೋವು, ಗಂಟ್ಲು ನೋವು ಈ ಥರ ಇದ್ದಾಗ ಕೂಡ ಕಚ್ಬೋದು ಅಷ್ಟೆ. ಇವತ್ತಿನ ವಿಡಿಯೋ ಇಷ್ಟೇ, ಸಿಂಪಲ್ ಆಗಿದೆ. ಏನಂದರೆ ಮಗು ಕಚ್ಚುತ್ತಿದೆ ಅಂದಾಗ ಹಾಲು ಕುಡಿಸೋದನ್ನ ನಿಲ್ಲಿಸೋದ್ರ ಬದಲು ನೀವು ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ರೆ ಒಂದು ಸ್ವಲ್ಪ ದಿನ ಅಷ್ಟೇ ಆ ಪ್ರೋಸೆಸ್ ಇರುತ್ತೆ. ಅದಾದಮೇಲೆ ಮಗು ಕಚ್ಚೋದನ್ನ ನಿಲ್ಲಿಸುತ್ತೆ. ಪರ್ಟಿಕ್ಯುಲರ್ ಯಾವಾಗಲೂ ಕಚ್ಚುತ್ತಾನೆ ಇರುತ್ತೆ ಅನ್ಸಲ್ಲ, ಅದೊಂದು ಪೀರಿಯಡ್ ಏನು ಗೊತ್ತಲ್ಲ, one month or one and half month, ಆಗ ಮಾತ್ರನೇ ಮಗು ಕಚ್ಚುತ್ತೆ. ಅದಾದಮೇಲೆ ಅದಾಗದೆ ಸರಿ ಹೋಗುತ್ತೆ. ಯಾಕಂದರೆ ಮಗು ಲ್ಯಾಚ್ ಮಾಡಬೇಕಾದ್ರೆ ಅಲ್ಲಿನ ಸಪೋರ್ಟಲ್ಲ, ಬರೀ ನಾಲ್ಗೆ ಮತ್ತು ತುಟಿಗಳ ಸಪೋರ್ಟಲ್ಲಿ ಮಗು ಹಾಲು ಕುಡಿಯುತ್ತೆ. ಸೊ ಹಲ್ಲಿಗೂ ಹಾಲಿಗೂ ಸಂಬಂಧ ಇಲ್ಲ. ಸೊ ಅಲ್ಲಿ ಬಂದಿದೆ ಅಂದಿದಂಗೆ ಹಾಲು ಕುಡಿಸೋದನ್ನ ಕೂಡ ನಿಲ್ಸೋದು ಬೇಡ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.